ಹಾಸನಾಂಬ ಜಾತ್ರಾ ಸಿದ್ಧತೆಯ ನೆಪದಲ್ಲಿ ದೇವಸ್ಥಾನದ ಸುತ್ತಮುತ್ತ ಜಿಲ್ಲಾಡಳಿತ ದಿಗ್ಬಂಧನ ಹಾಕಿರುವ ಕ್ರಮ ಸ್ಥಳೀಯರಿಗೆ ತೀವ್ರ ತೊಂದರೆಯನ್ನ ಉಂಟುಮಾಡಿದೆ. ನೂರಾರು ಕುಟುಂಬಗಳು ಹಾಗೂ ವ್ಯಾಪಾರಿಗಳು ಸಂಕಷ್ಟವನ್ನು ಅನುಭವಿಸುತ್ತಿದ್ದಾರೆ. ಅಂಗಡಿಗಳು ಮುಚ್ಚಲ್ಪಟ್ಟಿದ್ದು ಕೋಟ್ಯಾಂತರ ರೂಪಾಯಿ ನಷ್ಟ ಉಂಟಾಗಿದೆ. ಆಡಳಿತ ಯಾವುದೇ ಪೂರ್ವಭಾವಿ ಸಂವಾದವಿಲ್ಲದೆ ಕ್ರಮ ಕೈಗೊಂಡಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಅವರು ಆಡಳಿತ ತಕ್ಷಣ ಕ್ರಮ ಕೈಗೊಂಡು ಸ್ಥಳೀಯರಿಗೆ ಸಂಚಾರ ಹಾಗೂ ವ್ಯಾಪಾರಕ್ಕೆ ಅವಕಾಶವನ್ನು ನೀಡಬೇಕು. ಇಲ್ಲವಾದರೆ ಜಾತ್ರೆ ಮುಗಿಯುವವರೆಗೆ ಪ್ರತಿಭಟನೆ ನಡೆಸುವುದಾಗಿ ಆರ್ಪಿಐ ರಾಜ್ಯಾಧ್ಯಕ್ಷ ಸತೀಶ್ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಈ ವರ್ಷನೂ ಕೂಡ ಹಾಗೆ ನಡ್ಕೊ ಬರ್ತಾ ಇದೆ. ಈ ವರ್ಷ ಇದೇ ತಿಂಗಳು 9ನೇ ತಾರೀಕು ಬಾಗಿಲು ಓಪನ್ ಆಗಿ 21ಕ್ಕೆ ಮುಚ್ಚತಕ್ಕಂಥ ಕೆಲಸವನ್ನು ಜಿಲ್ಲಾಡಳಿತ ಮಾಡಿದೆ. ಆದರೆ ಇಲ್ಲಿರ್ತಕ್ಕಂಥ ಸ್ಥಳೀಯ ಜನ ಇದೆ, ಇವತ್ತು ಜಾತ್ರೆಯ ಹೆಸರಿನಲ್ಲಿ ಇಲ್ಲಿಯ ಜನ ನಿವಾಸಿಗಳು ಮನೆ ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಆ ಥರ ಒಂದು ದಿಗ್ಬಂಧನ. ಅದು ಯಾವ ರೀತಿ ಅಂದರೆ, ಅಲ್ಲಿ ಇರ್ತಕ್ಕಂಥ ಕಬ್ಬಿಣ ರಾಡ್ನಿಂದ ವೆಲ್ಡಿಂಗ್ ಮಾಡಿ ಯಾವ ಜನ ಈ ಕಡೆ ಜನ ಅಲ್ಲಿ ಹೋಗಂಗಿಲ್ಲ, ಈ ಕಡೆ ಜನ ಇಲ್ಲಿಗೆ ಬರಂಗಿಲ್ಲ. ಅದರ ಜೊತೆಗೆ ಅದ್ರ ಸುತ್ತಮುತ್ತ ನೂರಾರು ಮಳಿಗೆಯಲ್ಲಿ ವ್ಯಾಪಾರಿಗಳಿದ್ದಾರೆ. ವ್ಯಾಪಾರಿಗಳಿಗೆ ಕಳೆದ ತಿಂಗಳು 29ರನೇ ಎಲ್ಲರೂ ಕೂಡ ನೀವು ಬಾಗಿಲು ಹಾಕ್ಬೇಕು ಅಂತ ಮೌಖಿಕ ಆದೇಶ ಮಾಡಿ ಎಲ್ಲರೂ ಕೂಡ ಬಾಗಿಲು ಹಾಕ್ಸಿದ್ದಾರೆ. ಅದರ ಜೊತೆಗೆ ಒಂದು ಗೋಲ್ಡನ್ ಸ್ಕೂಲ್ ಅಂತ ಇದೆ, ಗೋಲ್ಡನ್ ಪಬ್ಲಿಕ್ ಸ್ಕೂಲ್ ಅಂತ, ಅಲ್ಲೇ ಪಕ್ಕದಲ್ಲಿ ಬ್ರಾಹ್ಮಣರ ಬೀದಿಲಿ 130 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಆ ಮಕ್ಕಳಿಗೆ ಒಂದು ತಿಂಗಳಿಂದಲೇ ರಜೆ ಕೊಟ್ಟಿದ್ದಾರೆ. ಆ ಮಕ್ಕಳು ಸ್ಕೂಲಿಗೆ ಹೋಗಂಗಿಲ್ಲ. ನಡೀಲಿ ದೇವ್ರ ನಾವು ಯಾವ ಕೂಡ ದೇವರು ಮಾಡ್ತಕ್ಕಂಥವ್ರು, ಇಲ್ಲಿರ್ತಕ್ಕ ಸ್ಥಳೀಯರೆಲ್ಲರೂ ಕೂಡ ಆ ದೇವ್ರನ್ನ ಭಕ್ತಿಯನ್ನ ಮತ್ತೆ ಪೂಜೆ ಮಾಡ್ತಾ ಬಂದಿರ್ತಕ್ಕಂಥವ್ರು. ಆದ್ರೆ ಆ ಸ್ಥಳೀಯರಿಗೆ ದೇವಸ್ಥಾನಕ್ಕೆ ಹೋಗಕ್ಕೂ ಅವಕಾಶ ಇಲ್ಲ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಳೋದಿರ್ಲಿ, ಅಲ್ಲಿ ಹೋಗ್ಬಿಟ್ಟು ಮನೆಗೆ ಪಕ್ಕದಿಂದ ಇನ್ನೊಂದು ಪಕ್ಕದ ಮನೆಗೆ ಹೋಗಕ್ಕಿಲ್ಲ. ನಿನ್ನೆ ಅಲ್ಲಿ ಒಬ್ಬ ನಮ್ಮ ಒಬ್ಬರು ಯುವಕ ಕೂತಿದ್ದಾರೆ. ಅವ್ರ ತಂದೆಗೆ ಹಾರ್ಟ್ ಆಪರೇಷನ್ ಆಗಿದೆ. ಅವ್ರ ತಂದೆಗೆ ಮೆಡಿಸಿನ್ ತರಬೇಕು. ಮೆಡಿಸಿನ್ ತರಕ್ಕೂ ಕೂಡ ಹೋಗಕ್ಕಾಗದ್ರೆ ಬಹಳ ಕಷ್ಟಪಟ್ಟಿದ್ದಾರೆ. ಇವ್ರ ಉದ್ದೇಶ ಏನು? ದೊಡ್ಡದಾಗಿ ನೀವು ಲೈನ್ನ ಹಾಕಿ ಮಾಡಿದಿರಿ, ಒಂದು ಆಟೋ ಹೋಗೋಂಥ ರೀತಿಲಿ ಮಾಡ್ಕೊಂಡ್ರೆ ಎರಡು ಕಡೆ ಬದಿನಲ್ಲಿ ಇಲ್ಲಿ ವ್ಯಾಪಾರನೂ ಆಗುತ್ತೆ, ಅವ್ರ ಜೀವನನೂ ನಡೆಯುತ್ತೆ, ಇನ್ನೊಂದು ಮನೆಯವ್ರಿಗೂ ಅನುಕೂಲ ಆಗುತ್ತೆ. ಒಂದು UGD connection ಕೆಟ್ಟೋಯ್ತು ಅಂದ್ರೆ ನೀವು ಹಿಂಗೆ ಬಿದ್ದು ದಿಗ್ಬಂಧನ ಹಾಕಿ ಅವ್ರು ಏನಾಗಬೇಕು? ಅಥವಾ ವಾಟರ್ ಸಪ್ಲೈ ಇಲ್ಲ ಅಂತ ಅಂದ್ರೆ, ನೀರು ಕುಡಿಯೋಕೆ ಏನಾದ್ರು ತೊಂದರೆ ಆಯ್ತು ಅಂದ್ರೆ ಅವ್ರು ಏನಮ್ಮ ಆಗ್ಬೇಕು? ಇವೆಲ್ಲದೂ ಬಿಡ್ಲಿ, ಮನೆಯಿಂದ ಹೊರಗೆ ಹೋಗಂಗಿಲ್ಲ, ಬರೀ ಬರ ಒಳಗೆ ಬರಂಗಿಲ್ಲ. ಇವ್ರ ವೆಹಿಕಲ್ ಎಲ್ಲನೂ ತಿಂಗ್ಳುಗಟ್ಲೆ ಯಾರ್ದೋ ಮನೇಲಿ ಬಿಟ್ಟು ಬರ್ಬೇಕು. ಬೈಕು, ಕಾರು ಎಲ್ಲರೂ ಇದಾವೆ. ಮನುಷ್ಯ ಓಡಾಡಕ್ಕಿಲ್ಲ ಅಂತ ಅಂದ್ರೆ ಆ ಬೈಕು, ಕಾರು ಇನ್ನು ಏನ್ ಮಾಡ್ಬೇಕು? ಹಾಗಾಗಿ ಅಲ್ಲಿರ್ತಕ್ಕಂಥವ್ರು ಅಧಿಕಾರಿಗಳು ಹೇಳಿದ್ರೆ, DC ಅವರು ಅದೇ ಹೇಳ್ತಾರಂತೆ, ನಾವೆಲ್ಲಿ ಓಡಾಡೋದು ಅಂದ್ರೆ, ಏ ನೀವು ಒಂದು 15 ತಿಂಗಳು ಬೇರೆ ಮನೆ ಹೋಗಿ ವಾಸ ಇರಿ, ಬಾಕ್ಲಾಕಿ ಹೋಗಿ ಅಂತ ಹೇಳಿ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಅಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ನೀವು ಯಾರನ್ನೋ ಮೆಚ್ಚಿಸಕ್ಕೆ, ಇವ್ರು ಹೇಳ್ತಾರೆ 8 ವರ್ಷ 9 ವರ್ಷ ಆಯ್ತಂತೆ ದೇವಸ್ಥಾನ ಒಳಗೆ ಯಾರು ಹೋಗಿಲ್ವಂತೆ. ಅಕ್ಕಪಕ್ಕದಲ್ಲಿ 8, 9, 10 ವರ್ಷ ಐತೆ, ಒಬ್ರು ಕೂಡ ದೇವಸ್ಥಾನ ನೋಡಕ್ಕಾಗಿಲ್ವಂತೆ. ಮತ್ತೆ ಪಾಸ್ ಕೊಟ್ಟಿದ್ದಾರೆ ಓಡಾಡಕ್ ಅಲ್ಲಿ ಇಲ್ಲಿ, ಆ ಪಾಸ್ ತಿಪ್ಪಿ ಬಿಸಾಕು ಅಂತಾರೆ. ಹಾಗಾಗಿ ನಾವು ಈಗ
ಪತ್ರಿಕಾಗೋಷ್ಠಿಯಲ್ಲಿ ಸೋಮಶೇಖರ್, ಉಮೇಶ್, ಅಂಬಿಕಾ, ದಿನೇಶ್, ಕೇಶವಮೂರ್ತಿ ಹಾಗೂ ಇತರರು ಉಪಸ್ಥಿತರಿದ್ದರು.